ಭದ್ರ, ನೀನು ಈ ಶಿವರಾಮೇಗೌಡನ ಮಗ ಕಂಡ್ಲ, ನನ್ನ ವಾರಸುದಾರ. ನೀನು ಹಿಂಗೆಲ್ಲ ನನ್ನಿಂದ ತೆಪ್ಪಾಗದೆ ಅಂತ ಯೋಚನೆ ಮಾಡ್ಕೊಂಡು ಕೊರಗಬೇಡ ಕಣ್ಲ.
ಪಂಚಾಯತಿ ಕಟ್ಟಲೆಯ ಅವಳನ್ನ ಮನೆ ಕರ್ಕೊಂಬರೋದ್ ಬ್ಯಾಡ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ನಿಮಗೋಸ್ಕರ, ನಿಮ್ ರಾಜಕೀಯದ ಭವಿಷ್ಯಕ್ಕೆ ಎಲ್ಲಿ ಸಮಸ್ಯೆ ಆಯ್ತದನ್ನೋ ಒಂದೇ ಒಂದ್ ವಿಷಯಕ್ಕೋಸ್ಕರ ನಾನು ಸುಮ್ಮನೆ ಆಗ್ಬಿಟ್ಟೆ. ಅವಳ ಹಂಗೆ ಬಿಟ್ಬಿಟ್ರೆ ತಲೆ ಮೇಲೆ ಹತ್ ಕೂತ್ಕೊಂಡು ಮೆರ್ದು ಬಿಡ್ತಾಳೆ. ಒಸಿ ಅದ್ಬಸ್ತಲ್ಲಿ ಇಟ್ಕೋಬೇಕು ಅನ್ಕೊಂಡಿದ್ವಿ. ನೀವು ಈ ವಿಷಯದಾಗೆ
ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಈ ವಿಷಯದಾಗ ತಲೆ ಹಾಕಕ್ಕಿಲ್ಲ. ಆದ್ರೆ ಅವಳು ನನ್ನ ಮುಂದ್ಗುಟೆ ಮಾತ್ರ ಬರಬಾರ್ದು, ಬರಬಾರ್ದು.
ಅದಕ್ಕೆ ಬನ್ನಿ ಶುರು ಹಚ್ಕೊಳ್ಳೋಣ.
ನನ್ ಮಗನ ಊಟ ಕಿತ್ಕೊಂಡ್ಬಿಟ್ಟಿ ಅಲ್ಲೇ.
ಇಲ್ಲ ಅಜ್ಜಿ.
ಏಯ್ ಸಾಕು ನಿಲ್ಸೆ. ಅಲ್ಲ ಕಣೆ, ನಮ್ಮಣ್ಣ ನಿಂಗೆ ಏನ್ ಅನ್ಯಾಯ ಮಾಡಿದ್ರು ಅಂತ ಈ ತರ ನಿಂಗೆಲ್ಲಾನು ಒಳ್ಳೇದೇ ಮಾಡಿದ್ರಲ್ಲ, ಅದಕ್ಕೆ ಚಿತ್ರಹಿಂಸೆ ಕೊಡ್ತಾ ಇದೀಯಾ?
ಇಲ್ಲ ಅಮ್ಮ, ಇಲ್ಲ ಚಿಕ್ಕತ್ತೆ, ಮಾವ ಹಿಂಗೆ ನೆತ್ತಿಗತ್ತಿತ್ತಲ್ಲ ಅದಕ್ಕೆ.
ನೆಮ್ಮದಿ ಕಿತ್ಕೊಂಡ್ರೆ ಈಗ ಊಟ ಕಿತ್ಕೊಳಕ್ ನಿಂತಿದ್ಯಾ?
ಚಿಕ್ಕತ್ತೆ, ಅದು ನಾನು.
ಅವ್ವ ತಾಯಿ, ನೀನೇನು ಹೇಳೋದು ಬೇಡ, ನನ್ ಗಂಡನ್ ಮುಂದೆ ಬರೋದು ಬೇಡ, ಅವ್ರ ಕೋಪ ಮಾಡ್ಕೊಳ್ಳೋದು ಬೇಡ. ಸುಮ್ಕೆನಿಂದ ಹೊರ್ಟೋಗು. ಕೈ ಮುಗಿ, ದಯವಿಟ್ಟು ಹೊರಟೋಗು.
ಭದ್ರ, ಕುಂತ್ಕೊ ಮಗ.
ಪರವಾಗಿಲ್ಲ ಬಿಡು ಅಪ್ಪಯ್ಯ.
ಕುಂತ್ಕೊ ಅಂತ ಹೇಳ್ದೆ ತಾನೆ. ಲೇ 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 ಲೇ, ಅಲ್ಲಲ್ಲ ಕಲ, ಇಲ್ಲಿ ಕೂತ್ಕೊ. ಅದನ್ನು ತೆಗೆದು ಅದ್ರ ಮ್ಯಾಗಿಡ್ಲ.
ಅದು ಅಪ್ಪಯ್ಯ.
ತೆಗೆದು ಇಡ್ಲಾ? ನಿನ್ ತಾವ ಮನಸ್ಸು ಬಿಚ್ಚಿ ಮಾತಾಡಬೇಕು ಅನ್ನಿಸ್ತಾ ಐತೆ ಕಣ್ಲ. ನೋಡು ಮಗ, ಈಗ ಆಗೋಗಿರೋದಕ್ಕೆ ಯಾವುದಕ್ಕೂ ನಿನ್ ಕಾರಣ ಅಲ್ಲ. ನೀನ್ ತಪ್ಪಿತಸ್ಥನೇ ಅಲ್ಲ ಅಂದ್ಮ್ಯಾಕೆ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಯಾಕೆ ಕೊಡ್ಬೇಕಲ್ವೇ?
ಆದ್ರೂ ಅಪ್ಪಯ್ಯ, ಏನೇ ಆಗಿದ್ರು ಅದು ನನ್ನಿಂದಲೇ ಅಲ್ವೇ?
ಇಲ್ಲ ಮಗ, ಇದು ನಮ್ಮೆಲ್ಲರೂ ಒಳ್ಳೆತನಕ್ಕೆ, ನಮ್ಮ ನಂಬಿಕೆಗೆ ಬಿದ್ದ ಪೆಟ್ಟು. ನೀನು ಇಷ್ಟಪಟ್ಟೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರ ಎಂಥವನೇ ಆದರೂ ಮಗಳು ಗುಣವಂತೆ ಅಂತ ಅವಳನ್ನ ನಮ್ಮ ಮಟ್ಟಿಗೆ ತಂದೆ. ಇರಳು ಕಂಡು ಬಾವಿಗೆ ಹಗಲೋಗಿ ಬಿದ್ರು ಅನ್ನೋ ಗಾದೆ ಮಾತದೆ. ಹಂಗೆ ನಾವೆಲ್ಲರೂ ಅವರಟ್ಟಿಗೆ ಹೋಗಿ ಸಂಬಂಧ ಬೆಳೆಸಿ ಅವನ ಮಗಳನ್ನ ನಮ್ಮಟ್ಟಿಗೆ ಸೊಸೆಯಾಗಿ ತಂದು ತೆಪ್ಪು ಮಾಡಿಬಿಟ್ಟು. ಅದರಲ್ಲಿ ನಿನ್ನ ತೆಪ್ಪಾಗಲಿ ನೀನು ಕಾರಣ ಆಗಲಿ ಅಲ್ಲ ಮಗ.
ನಾನು ಅವಳನ್ನ ವಿರೋಧಿ ಮಾಡಿ ಮದುವೆ ಅನ್ಕೊಂಡೆ ಹೋಗಿದ್ದಿದ್ರೆ ಇದೆಲ್ಲ ಏನೂ ಆಗ್ತಿರ್ಲಿಲ್ಲ ಅಲ್ವಾ ಅಪ್ಪಯ್ಯ?
ಆ ದಿನ ಮದುವೆ ಆಗ್ಬೇಡ ಅಂತ ಒಂದು ಮಾತಂದಿದ್ರೆ ನಿನ್ನ ಮದುವೆ ಆಗ್ತಾ ಇದ್ದ.
ಹಂಗ ನೋಡಿದ್ರೆ ಇದ್ರಾಗೆ ನಂದು ತಪ್ಪದಲ್ವೇ? ಅಂದಮೇಕೆ ನನಗೂ ಶಿಕ್ಷೆ. ಅವಳು ನಿನ್ನ ಪಿರುತಿಗೆ ಮೋಸ ಮಾಡಿದ್ಲು, ನಿನ್ನ ಒಳ್ಳೆತನನ ದುರುಪಯೋಗ ಪಡಿಸ್ಕೊಂಡ್ಲು.
ಕಾರಣ ಏನಾದರೂ ಆಗಿರ್ಲಿ ಅಪ್ಪಯ್ಯ, ನೀನು ನನ್ನಿಂದಲೇ ತಲೆ ತಗ್ಸಂಗ ಆಗೋಯ್ತು.
ಲೇ ಭದ್ರ, ನೀನು ನನ್ನ ಮಗ ಕನ್ಲ. ನನ್ನನ್ನು ಆಕಾಶದಷ್ಟು ಪ್ರೀತಿ ಮಾಡಿದ್ದಿ, ಈ ಭೂಮಿಯಷ್ಟು ಗೌರವ ಕೊಟ್ಟಿದ್ದಿ. ನನ್ನನ್ನು ದ್ಯಾವ್ರಂಗ್ ಪೂಜೆ ಮಾಡಿದ್ದಿ. ಅಂಥವನು ನಾನು ತಲೆ ತಗ್ಸೋ ಕೆಲಸ ಮಾಡ್ತೀಯ. ಇವತ್ತಿನ ಮಕ್ಕಳು ಅವ್ರ ಅಪ್ಪದಿರ ಹೆಸರಿಗೆ ಮಸಿ ಬಳಿಯೋ ಕೆಲಸ ಮಾಡಿ ಬದುಕ್ತಾವ್ರೆ. ಅಂತ ನೀನು ನನಗೆ ಘನತೆ ಗೌರವನ ಹೆಚ್ಚು ಮಾಡಿದ್ದಿ. ರಸ್ತೆಯಲ್ಲಿ ನಾನು ಹೋಗ್ತಾ ಇದ್ರೆ ಎಷ್ಟೋ ಜನ ಭದ್ರನಪ್ಪ ಭದ್ರನಪ್ಪ ಅಂತ ಗುರುತಿಸ್ತಾರೆ. ಹಂಗೆ ನನ್ನ ಹೆಸರು, ನನ್ನ ಗೌರವ ಎಲ್ಲ ತಂದು ಕೊಟ್ಟಿದ್ದಿ. ಅಂಥವನು ನನಗೆ ಅವಮಾನ ಮಾಡೋ ಕೆಲಸ ಮಾಡ್ತೀಯ.
ಅಪ್ಪಯ್ಯ, ನೀನು ನನ್ನ ಮ್ಯಾಗಿಟ್ಟಿರೋ ನಂಬಿಕೆ ಪ್ರೀತಿಗೆ ನಾನು ದ್ರೋಹ ಮಾಡ್ಬಿಟ್ನೇನೋ ಅನ್ಸ್ತದಪ್ಪಯ್ಯ.
ಭದ್ರ, ಮೋಸ ಮಾಡಿದ್ಯಾ ಅಂತ ಅದ್ಯಾವರೇ ಬಂದು ಹೇಳಿದ್ರು ನಂಬಕ್ಕಿಲ್ಲ ಕನ್ಲ. ನೀನು ಯಾವತ್ತೂ ಅಂತ ಕೆಲಸ ಮಾಡೋನಲ್ಲ ಅಂತ ನನಗೆ ಗೊತ್ತು ಕಣ್ಲ.
ಭದ್ರ, ನೀನು ಈ ಶಿವರಾಮೇಗೌಡನ ಮಗ ಕಣ್ಲ, ನನ್ನ ವಾರಸುದಾರ. ನೀನು ಹಿಂಗೆಲ್ಲ ನನ್ನಿಂದ ತೆಪ್ಪಾಗದೆ ಅಂತ ಯೋಚನೆ ಮಾಡ್ಕೊಂಡು ಕೊರಗಬೇಡ ಕಣ್ಲ. ನೋಡು ಮಗ, ಜನ ಯಾವ್ರಿಗೆ ಭಕ್ತಿಯಿಂದ ಕೈ ಮುಗಿತಾರೆ, ಆದರೆ ಅದೇ ಜನ ನಿನಗೆ ಪಿರುತಿಯಿಂದ ಕೈ ಮುಗಿತಾರೆ ಕಣ್ಲ. ಅದು ಅದು ನನ್ನ ಮಗ ಅಂದ್ರೆ. ಇದನ್ನ ಉಳಿಸ್ಕೊಂಡು ಹೋಗು ಮಗ.
ಸರಿ ಅಪ್ಪಯ್ಯ.
ಹಾ, ಮನಸ್ಸಿಗೆ ಬೇಸರ ಆದಾಗ ಒಂಚೂರು ಚೂರು ಕುಡಿಯೋದು ತಪ್ಪಲ್ಲ, ಆದರೆ ಅದೇ ಚಟ ಆಗ್ಬಾರ್ದು, ನಮ್ಮತನನ ಕಿತ್ಕೋಬಾರ್ದು ಅದು. ನೋಡು ಮಗ, ನಿನಗೆ ಯಾವ ಪಾಪ ಪ್ರಜ್ಞೆನೂ ಕಾಡಬೇಕಾಗಿಲ್ಲ. ನಿಮ್ಮಪ್ಪ ಯಾವತ್ತೂ ನಿನ್ ಮೇಲೆ ನಂಬಿಕೆ ಕಳ್ಕೊಳ್ಳಲ್ಲ ಅನ್ನೋದು ನಿನಗೆ ಅರ್ಥ ಆದ್ರೆ ಅಟ್ಟೆ ಸಾಕು.
ವಿದ್ಯಕ್ಕ,
ಯೋಳ್ ಚಂಪಾ, ಇದೆಲ್ಲ ಏನು?
ನಿಂಗೆ ಅಂತ ಊಟ ತಂದಿವ್ನಿ, ಬಾ ಊಟ ಮಾಡು.
ಇದೆಲ್ಲ ಯಾಕೆ ತಕೊಂಬರಕ್ ಹೋದೆ ಚಂಪಾ? ನೀ ನನಗ್ ಸಹಾಯ ಮಾಡಿದ್ರೆ ನನ್ ಪರಿಸ್ಥಿತಿನೇ ನಿನ್ಗೂ ಬರ್ತದೆ ಅಂತ ಚಿಕ್ಕತ್ತೆ ಹೇಳಿಲ್ವೇ?
ಈ ಜೀವ ಜೀವನ ಎಲ್ಡುವೆ ನೀನ್ ಕೊಟ್ಟಿರೋ ಭಿಕ್ಷೆ ಅಕ್ಕ. ನೀನ್ ಇಲ್ದೆ ಹೋಗಿದ್ರೆ ನಾನಿವತ್ ಜೀವಂತವಾಗೇ ಇರ್ತಿರ್ಲಿಲ್ಲ. ಅಂಥದ್ರಲ್ಲಿ ಇಂಥ ಪರಿಸ್ಥಿತಿಲಿ ಅವ್ರ ಮಾತ್ ಕೇಳ್ಕೊಂಡು ನಿಂಗ್ ಸಹಾಯ ಮಾಡ್ದೆ ಇರಕ್ಕಾದದೆ?
ಹಂಗನ್ಬಿಟ್ಟು ನೀನ್ ತೊಂದ್ರೆ ಮಾಡ್ಕೋತೀಯಾ?
ಅಕ್ಕ, ಈಗ ನೀನ್ ಒಬ್ಳೆ ಅಲ್ಲ, ನಿನ್ ಹೊಟ್ಟೆಲಿ ಒಂದ್ ಜೀವ ಬೆಳೀತಾ ಇದೆ. ಇಂಥ ಟೈಮಲ್ಲಿ ನೀವ್ ಹಸ್ಕೊಂಡಿರ್ಬಾರ್ದು.
ಕುತ್ಕೋ.
ಏಯ್ ನಿಲ್ಸೆ.
ಏನೇ, ನಾನ್ ನಿನ್ಗ ಆಟ ಎಚ್ಚರಿಕೆ ಕೊಟ್ರುವ ಮತ್ ಬಂದು ಇವಳಿಗೆ ಊಟ ತಂದ್ಕೊಟ್ಟಿದ್ಯಾ?
ಅತ್ತೆ, ಅದು ವಿದ್ಯಕ್ಕ ಇವಾಗ ಬಸ್ರಿ ಅಲ್ವಾ, ಅದಕ್ಕೆ.
ಓಹೋ ಹೋ ಹೋ, ಇವಳಿಗೆ ಅಕ್ಕ ತಂಗಿ ಸಂಬಂಧ ಸೆಳೆದ್ ಬಿಡ್ತು, ಅದಕ್ಕೆ ಓಡ್ ಬಂದು ಊಟ ಕೊಡ್ತಿದ್ಯಾ ಅಲ್ವೇ? ಈ ಸ್ಟೀಲ್ ಪ್ಲೇಟ್ನಾಗೆ ಯಾಕೆ ಅವಳಿಗೆ ಊಟ ಕೊಡ್ತಿದ್ಯಾ? ಇದ್ರಾಗ ಊಟ ಕೊಡು ಅಂತ ನಿನಗ್ ಯಾವಳು ಹೇಳಿದ್ದು?
ಮತ್ ಯಾವ್ದ್ರಲ್ಲಿ ಕೊಡ್ಲಿ ಅತ್ತೆ?
ಚಿತ್ರ, ಏ ಚಿತ್ರ, ಇನ್ ಮ್ಯಾಗೆ ಈ ತಟ್ಟೆನಾಗೆ ಊಟ ಕೊಡ್ಬೇಕು.